ಮಹೇಂದ್ರ, ನೀನ್ ಯಾರು ಗೊತ್ತಾ? ನಿನಗಲ್ಲಿ ಗೊತ್ತಾಗಬೇಕು ನೀನು ರಾಕ್ಷಸನ ಮಗನೆಂದು. ಮಹೇಂದ್ರ, ಅಂದು ನಿನ್ನ ತಂದೆ ನಿನ್ನ ದಾರಿಗೆ ಅಡ್ಡೈಸಿ ಬಂದಿದ್ದರಿಂದಲೇ ಮಧ್ಯರಾತ್ರಿಯಲ್ಲಿ ಮನೆಗೆ ಸೀಮೆಣ್ಣೆ ಒಗ್ಗಿ ಬೆಂಕಿ ಹಚ್ಚಿದೆ. ಉರಿಯುತ್ತಿರುವ ಬೆಂಕಿಯಿಂದ ಹದ್ದಿನಂತೆ ಹಾರಿ ಬಂದ ಮಹೇಂದ್ರನ ಧೈರ್ಯ ಸಾಹಸ ಎದೆ ಗುಂಡಿಗೆ ನೋಡಿ ಇದು ಚಾಣಾಕ್ಷದ ಮನೆ ಮರಿಯೆಂದು ತಿಳಿದು ಚಿಕ್ಕ ಮಗುವಿರುವಾಗಲೇ ತಂದು ಹುಬ್ಬಳ್ಳಿಯಲ್ಲಿ ಕರಾಟೆ ಸ್ಕೂಲ್ಗೆ ಇಟ್ಟೆ. ಎಲ್ಲ ತರಬೇತಿ ಮಾಹಿತಿಯಾಗಲೆಂದು ಸಿಟಿಯಲ್ಲಿ ಬೆಳೆಸಿ ಈಗ ನನ್ನ ಅಂಡರದಲ್ಲಿಟ್ಟುಕೊಂಡು ಹಕ್ಕಿ ಪಕ್ಕ ಬಲಿತರೆ ಎಲ್ಲಿ ಬೇಕಾದರೂ ಹಾರಾಡಬಹುದೆಂದು ತಿಳಿದು ಇದೀಗ ತಾನೇ ಊರಿಗೆ ತಂದಿದ್ದೇನೆ. ಅದಕ್ಕೆ ಅವನು ನನಗೆ ಈ ರೀತಿ ವಾದಿಸುತ್ತಿದ್ದಾನೆ. ಅವನಿಗಿನ್ನು ಗೊತ್ತಿಲ್ಲ ಈ ರಾಬಾದೂರೆಂದರೆ ಬೂದಿ ಮುಚ್ಚಿದ ಕೆಂಡವೆಂದು. ಮಹೇಂದ್ರ, ನಾನು ಹೇಳಿದಂತೆ ಕೇಳಿ ಬದುಕಿದರೆ ಸರಿ, ಇರದಿದ್ದರೆ ಇದ್ದೇ ಅದೆಲ್ಲ ಮಗನೇ ನಿನ್ನ ತಂದೆ ತಾಯಿಗಳಿಗಾದ ಪರಿಸ್ಥಿತಿ. ಹಾ ಇರ್ಲಿ, ನಂತರ ನೋಡಿದರಾಯ್ತು. ಇವತ್ತಿಗೆ ನನ್ನ ತಂಗಿ ಧನಲಕ್ಷ್ಮಿ ಬಂದು ಒಂದು ವಾರ ಗತಿಸಿದವು. ಇಂದು ಅವಳನ್ನು ಕಾರವಾರಕ್ಕೆ ಕಳಿಸಲೇಬೇಕು.
ಏನಣ್ಣ ಇಲ್ಲೇ ನಿಂತಿರ್ಬಿರಲ್ಲ?
ಹಾ, ನಿನ್ನ ದಾರಿಯನ್ನೇ ಕಾಯುತ್ತಿದ್ದೆ ಧನಲಕ್ಷ್ಮಿ. ಇಂದು ನೀನು ಕಾರವಾರಕ್ಕೆ ಹೊರಡು.
ನಾನು ಓದುವುದಿಲ್ಲಣ್ಣ.
ಯಾಕೆ? ಅಲ್ಲಿ ನಿನಗೇನಾದರೂ ತೊಂದರೆಯಾಗಿದೆ? ಹಾಗೇನಿದ್ದರೂ ಹೇಳು, ಅದನ್ನು ನಾನು ನೋಡಿಕೊಳ್ಳುತ್ತೇನೆ.
ಚೇಚೆ, ಹಾಗೇನಿಲ್ಲಣ್ಣ. ನಾನೇ ಇಲ್ಲಿ ಇದ್ದುಕೊಂಡು ಒಂದು ಸಾಧನೆ ಮಾಡಬೇಕೆನ್ನುವುದೇ ನನ್ನ ಬಲವಾದ ಛಲ ಅಣ್ಣ.
ಲಕ್ಷ್ಮಿ, ನಿನಗೆ ಸಾಧನೆ ಬೇಕು? ಛಲವಂತೆ ಛಲ. ಏಯ್, ಸುಮ್ಮನೆ ನಾನು ಹೇಳಿದಂತೆ ಕೇಳು.
ಅಣ್ಣ, ಮನುಷ್ಯನಿಗೆ ಇರಬೇಕಾದದನ್ನು ಕಳೆದುಕೊಂಡ್ರೆ ಕಳೆಯಿತೆಂದು ಮನಸ್ಸಿನಲ್ಲಿ ಕೊರಗಬಾರ್ದಣ್ಣ. ಅದು ಹೇಗೆ ಕಳೆಯಿತು, ಯಾವ ಕಾರಣಕ್ಕಾಗಿ ಕಳೆಯಿತೆಂದು ತಿಳಿದುಕೊಂಡು ಅವರನ್ನು ಒದ್ದು ಬುದ್ಧಿ ಕಲಿಸಿದಾಗಲೇ ನನ್ನ ಸೇಡಿನ ಪ್ರತಿಫಲ ತೀರುತ್ತಿದೆ ಅಣ್ಣ.
ಧನಲಕ್ಷ್ಮಿ, ನೀನು ಏನು ಹೇಳುತ್ತಿರುವೆ ಅದನ್ನು ಸರಿಯಾಗಿ ಹೇಳು. ಒಂದು ವೇಳೆ ನಿನಗೆ ಯಾರಾದರೂ ಏನಾದರೂ ಅಂದಿದ್ದರೆ ಅವರನ್ನು ಹೌದಿದ ಹುಲಿಯು ಹೇಗೆ ಹಾರಿ ಹರಿದು ತಿನ್ನುತ್ತದೆಯೋ ಅದೇ ರೀತಿ ನಾನು ಅವರನ್ನು ಸೀಳಿ ಬಿಡುತ್ತೇನೆ. ಈ ನನ್ನನೆಂದರೆ ಸಿಂಹದ ಮರಿ ಕಣಮ, ಸಿಂಹದ ಮರೆ.
ಅಣ್ಣ, ನಿನಗೆ ಎಷ್ಟು ಆವೇಶವಿದೆಯೋ ನನಗೂ ಅಷ್ಟು ಆವೇಶವಿದೆ. ಆದ್ರೆ ನಾನು ನಿನ್ನ ತಂಗಿ ಅಣ್ಣ. ನಿನಗೆಷ್ಟು, ನಿನಗೆ ಯಾವ ಛಲವಿದೆಯೋ ನನಗೂ ಅದೇ ಛಲವಿದೆಯಣ್ಣ.
ಲಕ್ಷ್ಮಿ, ನಿನಗಾದ ಸಂಗತಿ ಏನು ಹೇಳು. ಈ ರಾಬಾದೂರೆಂದರೆ ಇಡೀ ಊರ ಗಡಗಡ ನಡುಗುತ್ತದೆ. ನನಗೆ ದೊರಕಿ ನಿಂತು ಮಾತಾಡುವ ಧೈರ್ಯ ಆದವ ಮಗನಿಗಿದೆ ಈ ಊರಲ್ಲಿ.
ಅಣ್ಣ, ನಿನಗೆ ಒಂದೇ ಒಂದು ಮಾತು ಹೇಳ್ತಾ ಇದ್ದೀನಿ, ನನ್ನ ಪರ್ಸನಲ್ ವಿಷಯದಲ್ಲಿ ನೀನು ತಲೆ ಹಾಕಬೇಡ.
ಹಾಗಾದರೆ ಕಾಲೇಜ್
ಬೆಂಕಿ ಹಚ್ಚೋ ಈ ನನ್ನ ಕಾಲೇಜಿಗೆ.
ಧನಲಕ್ಷ್ಮಿ, ಒಂದು ಮಾತು ಮಾತ್ರ ನೆನಪಿನಲ್ಲಿಟ್ಟುಕೋ. ನೀನು ವಯಸ್ಸಿಗೆ ಬಂದ ಹೆಣ್ಣು, ಯೌವನವಿದೆ ಎಂದು ವ್ಯಭಿಚಾರ ಮಾಡಿದರೆ ನನ್ನನ್ನು ಸುಟ್ಟು ಬೂದಿ ಸಹ ಸಿಗದಂತೆ ಮಾಡಿಬಿಡ್ತೇನೆ. ನಾನು ಒಳ್ಳೆಯದಕ್ಕೆ ಒಳ್ಳೆಯವ, ಕೆಟ್ಟದಕ್ಕೆ ಕಾಳಿಂಗ ಸರ್ಪವಿದ್ದಂತೆ ನೆನಪಿರಲಿ.
ಅಣ್ಣ, ಇದೇನಣ್ಣ ಅಂದರೇನು ನಿನ್ನ ಮಾತಿನ ಅರ್ಥ? ನನ್ನ ಮಾನ ಹರಾಜು ಹಾಕ್ತೇನೆ ಅಣ್ಣ ನೀನು?
ಹರಾಜು ಅಷ್ಟೇ ಅಲ್ಲ ಧನಲಕ್ಷ್ಮಿ, ನನ್ನ ಮರ್ಯಾದೆಗೆ ಕಳಂಕ ತಂದರೆ ಹಾರಾಡಿಸಿ ಬಿಡುತ್ತಾರೆ.
ಅಂದ್ರೇನು, ನನ್ನ ಮೇಲೆ ನಿನಗೆ ಸಂಶಯವಿದೆಯಾ?
ಸಂಶಯವಲ್ಲ ಧನಲಕ್ಷ್ಮಿ, ನಡೆಯುತ್ತಿರುವಾಗ ಕಾಲು ಜಾರುವುದು ಸಹಜ. ಜಾರುವ ಕಾಲನ್ನು ಎಚ್ಚರಿಸಿದೆ ಅಷ್ಟೇ.
ನೋಡೋಣ, ಅದರ ಅವಶ್ಯಕತೆ ನನಗೆ ಬೇಕಾಗಿಲ್ಲ. ಆದ್ರೆ ನಾನು ಹೆಣ್ಣಾದ್ರೂ ಒಂದು ಗಂಡು ಇದ್ದಂತೆ.
ಆಯ್ತು, ನಡೆಯಬ್ಬ, ಒಳಗೆ ಹೋಗಿ ಊಟ ಮಾಡು.
ಸರಿ.